ಒಮ್ಮೆ ಒಬ್ಬ ಶಿಷ್ಯ ಗುರುವಿನ ಹತ್ರ ಹೋಗಿ ಕೇಳ್ತಾನಂತೆ, ನಾವು ಪೂಜೆ ಮಾಡೋದ್ರಿಂದ ಮಂತ್ರಗಳನ್ನ ಹೇಳೋದ್ರಿಂದ ಏನು ಸಿಗುತ್ತೆ, ಅದರಲ್ಲಿ ಏನೂ ಇಲ್ಲ ಅಂತ. ಆಗ ಗುರು ಏನನ್ನೂ ಉತ್ತರ ಕೊಡದೆ ಒಂದು ಕೆಲಸ ಕೊಟ್ಟನಂತೆ. ಗುರುಕುಲದ ಹಿಂದೆ ಒಂದು ಗೋಣಿ ಚೀಲದಲ್ಲಿ ಇದ್ದನ್ನ ತುಂಬಿಟ್ಟಿದ್ದೀನಿ, ಅದನ್ನ ಖಾಲಿ ಮಾಡಿ ಅದರಲ್ಲಿ ಹೊಳೆಯಿಂದ ನೀರನ್ನು ತಂದು ಆ ಪಾತ್ರೆಯಲ್ಲಿ ತುಂಬಿಸು ಅಂದ್ರಂತೆ. ಶಿಷ್ಯನಿಗೆ ಆ ಕ್ಷಣ ಏನೂ ಅರ್ಥ ಆಗಲಿಲ್ಲ. ಅಷ್ಟಕ್ಕೂ ಆ ಇದ್ದಲು ಇರೋ ಗೋಣಿ ಚೀಲದಲ್ಲಿ ಹೇಗೆ ತಾನೇ ತರೋಕ್ ಸಾಧ್ಯ ಆಗತ್ತೆ ಹೇಳಿ? ಅದಕ್ಕೆ ಅವನು ಅನ್ಕೊಂಡಂತೆ, ಗುರುವಿಗೆ ನಿಜವಾಗ್ಲೂ ತಲೆ ಸರಿಲ್ಲ ಅಂತ. ಹಾಗೆ ಅನ್ಕೊಂಡವನೇ ಹೊಳೆಗೆ ಹೋಗ್ತಾನೆ. ಹೊಳೆಗೆ ಹೋಗಿ ಆ ಚೀಲವನ್ನು ನೀರಲ್ಲಿ ಅದ್ದಿ ಅದನ್ನ ತಂದು ಗುರುಕುಲದಲ್ಲಿ ಇಟ್ಟಿದ್ದ ಪಾತ್ರೆಗೆ ಹಿಂಡ್ತಾ ಹೋಗ್ತಾನೆ. ಹೀಗೆ 10-20 ಬಾರಿ ಮಾಡ್ತಿದ್ದಂಗೆ ಆ ಪಾತ್ರೆಯಲ್ಲಿ ನೀರು ತುಂಬುತ್ತೆ. ಆಗ ಶಿಷ್ಯ ಗುರುವಿನ ಬಳಿ ಬಂದು ಹೇಳ್ತಾನೆ, ನನ್ನ ಕೆಲಸ ಮುಗಿಸಿದ್ದೀನಿ ಸ್ವಾಮಿ ಅಂತ. ಆಗ ಆ ಗುರು ಅವನ ಕೈಲಿದ್ದ ಗೋಣಿ ಚೀಲವನ್ನು ಒಮ್ಮೆ ಪರೀಕ್ಷೆ ಮಾಡಿ ನೋಡೋಕೆ ಹೇಳ್ತಾನೆ. ಅದು ಶುಭ್ರವಾಗಿ ಹೊಸದಂತೆ ಹೊಳಿತಾ ಇರುತ್ತೆ. ಅದಕ್ಕೆ ಅಂಟಿದ್ದ ಆ ಕಲ್ಲಿದ್ದಲಿನ ಕರಿ ಕೊಳೆ ಸಂಪೂರ್ಣವಾಗಿ ಮಾಯ ಆಗಿರುತ್ತೆ. ಇದನ್ನ ನೋಡಿ ಗುರುಗಳು ಹೀಗೆ ಹೇಳ್ತಾರಂತೆ, ನಾವು ಮಂತ್ರವನ್ನ ಜಪಿಸೋದು ಅಥವಾ ಪೂಜೆ ಮಾಡೋದು ಎಲ್ಲನೂ ನದಿಯಿಂದ ಗೋಣಿ ಚೀಲದಲ್ಲಿ ನೀರು ತುಂಬಿ ತಂದಿರೋ ಕೆಲಸ ತರಾನೇ ಆಗಿರುತ್ತೆ. ಅದು ಮೊದಲಿಗೆ ಏನು ಅಂತಾನೆ ಅರ್ಥವಾಗೋಲ್ಲ. ಆದರೆ ನಿಸ್ಸಂಶಯವಾಗಿ ಶ್ರದ್ಧಾ ಭಕ್ತಿಯಿಂದ ಇದನ್ನು ಮಾಡ್ತಾ ಹೋಗ್ತಿದ್ದಂಗೆನೆ ನಮಗೆ ಗೊತ್ತಿಲ್ಲದೇನೆ ನಾವು ಪರಿಶುದ್ಧ ಆಗ್ತಾ ಹೋಗ್ತೀವಿ. ಭಗವಂತನ ದರ್ಶನಕ್ಕೆ ನಮಗೆ ಆ ಪರಿಶುದ್ಧತೆಯ ಅರಿವಿನ ಅಗತ್ಯತೆ ಇದೆ ಅಂತ ಹೇಳ್ತಾರಂತೆ. ನೋಡಿ, ನಾವು ಈ ಥರ ಶುದ್ಧ ಆಗ್ತಾ ಆಗ್ತಾ ಮಂತ್ರ ಧ್ಯಾನಗಳ ಸಹಾಯದಿಂದ ಭಗವಂತನ ಹತ್ತಿರಕ್ಕೆ ತಲುಪಿಬಿಡ್ತೇವೆ. ಹೀಗೆ ತಲುಪುವ ಹಾದಿಯಲ್ಲಿ ಯಾವಾಗ ಒಂದು ಆತ್ಮಕ್ಕೆ ತಾನು ಪರಮಾತ್ಮನ ಒಂದು ಅಂಶ ಅಂತ ಅರಿವಾಗುತ್ತಲ್ಲ, ಆಗ ಅದೂ ಕೂಡ ಪರಮಾತ್ಮನೇ ಆಗ್ಬಿಡುತ್ತೆ. ಆ ಕ್ಷಣ ಪ್ರಕೃತಿಯಲ್ಲಿ ನಾವು ಎಲ್ಲರಂತೆ ಒಂದಾಗ್ಬಿಡ್ತೀವಿ. ಸೃಷ್ಟಿಯ ರಹಸ್ಯ ಹಾಗೆ ವೇದಗಳ ಜ್ಞಾನ ಎಲ್ಲವೂ ಆ ಕ್ಷಣ ನಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ಇಲ್ಲಿ ಎಲ್ಲ ಆ ಮಂತ್ರ ತಂತ್ರ ಜಪ ತಪಾದಿಗಳು ಕೂಡ ಒಂದು ಆತ್ಮವನ್ನ ಪರಮಾತ್ಮನಲ್ಲಿ ಲೀನವಾಗಲು ಸಹಾಯ ಮಾಡುತ್ತೆ ಅಷ್ಟೇ. ಇದಾಗಿತ್ತು ಆ ಆತ್ಮಶುದ್ಧಿಯ ಒಂದು ಮಾತು. ಇದರಲ್ಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಇದು ಕೇವಲ ನನ್ನ ನಿಲುಕಿಗೆ ಸಿಕ್ಕಂತೆ ಮಾತ್ರ. ಹರಿ ಓಂ ತತ್ಸತ್.